ಜೈ ಶ್ರೀರಾಮ್ ಸ್ನೇಹಿತರೆ, ನಾನು ಹಿಂದೂ ಚಾನಲ್ಗೆ ಸ್ವಾಗತ. ಬನ್ನಿ ಇವತ್ತಿನ 10 ಅಂಶಗಳನ್ನು ನೋಡೋಣ. ರಾವಣನ ಮೂಲ ಹೆಸರೇನು? ದಶಕಂಠ ಮತ್ತು ದಶಾಯನ ಅಂತ. ಬ್ರಹ್ಮ ದೇವನಲ್ಲಿ ರಾವಣನು ಕೇಳಿದ ವರವೇನು? ತನಗೆ ಸಾವೇ ಬರಬಾರ್ದು ಅಂತ ಕೇಳಿದ್ದ. ಸಾವೇ ಬರಬಾರ್ದು ಅಂತ ವರವನ್ನು ಕೇಳುವಂತ ರಾವಣನಿಗೆ ಹೇಳಿಕೊಟ್ಟದ್ದು ಯಾರು? ಅವನ ತಾಯಿಯಾದ ಕೈಕಸಿ ಹಾಗೂ ಅಜ್ಜ ಸುಮಾಲಿ. ರಾವಣ ಕೇಳಿದ ವರ ದೊರೆಯಿತೆ? ಇಲ್ಲ. ರಾವಣನ ಬದಲಿಗಾಗಿ ಕೇಳಿದ ವರ ಯಾವುದು? ದೇವತೆಗಳು, ರಾಕ್ಷಸರು, ಯಕ್ಷರು, ಗಂಧರ್ವರು, ಪ್ರಾಣಿ ಪಕ್ಷಿಗಳಿಂದ ತನಗೆ ಸಾವು ಬರಬಾರದು ಅಂತ ಕೇಳಿದ್ದ. ರಾವಣನು ತನ್ನ ಬೇಡಿಕೆಯಿಂದ ಯಾರನ್ನು ದೂರ ಇಟ್ಟಿದ್ದ? ಮನುಷ್ಯನನ್ನ. ರಾವಣನ ಮನುಷ್ಯರಿಂದ ಸಾವು ಬರಬಾರದು ಅಂತ ಯಾಕೆ ಕೇಳಲಿಲ್ಲ? ಮನುಷ್ಯರಿಗೆ ತನ್ನನ್ನು ಸಂಹರಿಸುವ ಶಕ್ತಿ ಇರುತ್ತಿಲ್ಲ ಅಂತ ಅನ್ಕೊಂಡು ಮನುಷ್ಯರನ್ನ ಕಡೆಗಣಿಸಿದ್ದ. ಕುಂಭಕರ್ಣ ಬ್ರಹ್ಮದೇವರಲ್ಲಿ ಕೇಳಿದ ವರವೇನು? ಚೆನ್ನಾಗಿ ಕಣ್ತುಂಬ ಯಾವಾಗಲೂ ನಿದ್ರೆ ಮಾಡ್ತಾನೆ ಇರಬೇಕು ಅಂತ. ಕುಂಭಕರ್ಣನಿಗೆ ನಿದ್ರಾ ವರವನ್ನು ಅವನ ನಾಲಿಗೆಯಲ್ಲಿ ಕುಳಿತು ಕೇಳಿಸಿದ್ದು ಯಾರು? ಸರಸ್ವತಿ ದೇವಿ. ವಿಭೀಷಣನು ಬ್ರಹ್ಮದೇವನಲ್ಲಿ ಕೇಳಿದ ವರವೇನು? ತನ್ನ ಮನಸ್ಸು ಧರ್ಮದಿಂದ ಎಂದಿಗೂ ವಿಚಲಿತಲಾಗದಿರಲಿ ಅಂತ ಕೇಳಿದ್ದ. ವಿಭೀಷಣನಿಗೆ ಬ್ರಹ್ಮದೇವರು ಕೊಟ್ಟ ವರವೇನು? ಧರ್ಮಾತ್ಮನಾಗಿರು, ಜೊತೆಗೆ ಯಾವಾಗಲೂ ಚಿರಂಜೀವಿಯಾಗಿರು ಅಂತ ಹೇಳಿದ್ದ. ಜೈ ಶ್ರೀರಾಮ್.